ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಚುರುಕಾಗಿ ಓಡಾಡೋ ಇರುವೆ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಇರುವೆ ಇರುವೆ ಇರುವೆ, ಎಲ್ಲೆಲ್ಲೂ ನೀ ಇರುವೆ, ನಿನ್ನ ಪಾಡಿಗೆ ನೀ ಗೂಡಿಗೆ ಹೋಗುವೆ, ನಿನಗಿಂತಲೂ ಹೆಚ್ಚಿನ ತಿನಿಸಿನ ಭಾರವ ಹೊರೆವೆ, ಸಕ್ಕರೆ ಸಿಹಿ ತಿಂಡಿ ಕಂಡರೆ ಅಲ್ಲಿ ನೀ ಹರಿಯುವೆ, ಕೆಂಪಗೆ ಕಪ್ಪಗೆ ನೀ ಇರುವೆ, ಯಾವಾಗಲೂ ಚುರುಕಾಗಿ ಇರುವೆ, ಎಲ್ಲೆಡೆ ನಲಿಯುತ್ತಾ ನೀ ಇರುವೆ, ನಿನಗೆ ಯಾರು ಅಡ್ಡ ಬಂದರೂ ಕಚ್ಚುವೆ, ಅರಿಯದೆ ನಿನ್ನ ತುಳಿವೆ, ಆದರೂ ನೀ ಎಲ್ಲರ ಕ್ಷಮಿಸುವೆ, ನಿನ್ನ ಹಾದಿಯಲ್ಲಿ ನೀ ನಡೆವೆ, ಚೂರು ಆಹಾರ ಸಿಕ್ಕರೆ ಸಾಕು ಎನ್ನುವೆ ಇರುವೆ, ನಾನಿನಗೆ ತಿನಿಸು ನೀಡಲು ಬಯಸುವೆ, ಅದಕ್ಕಾಗಿ ಎಲ್ಲೆಲ್ಲಿ ಬಹುದೂರ ಅಲೆವೆ, ಹಗಲು ರಾತ್ರಿ ನಡೆದು ನೀ ದಣಿವೆ, ನಿನ್ನ ಮನಸ್ಸನ್ನು ನಾ ಅರಿಯುವೆ. ನಮಸ್ಕಾರ, ಧನ್ಯವಾದಗಳು. ಇಷ್ಟ ಆಯಿತಾ ತಿಳಿಸಿ, ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ, ಮತ್ತೊಮ್ಮೆ ಧನ್ಯವಾದಗಳು.